ಬೆಳಗಾವಿಯ ಇತಿಹಾಸದಲ್ಲಿ ಹಿಂದೆಂದೂ ಇಷ್ಟು ಅತಿ ದೊಡ್ಡ ಭವ್ಯ ಕಾರ್ಯಕ್ರಮ, ಕನ್ನಡದ ಕಾರ್ಯಕ್ರಮ ಆಗಿರಲಿಲ್ಲ. ನಮ್ಮೆಲ್ಲರ ಒಂದು ಆಸೆ ಇತ್ತು ಬೆಳಗಾವಿಯಲ್ಲಿ ಬೆಳಗಾವಿ ಉತ್ಸವ ಮಾಡಬೇಕು ಅಂತ. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಶಿವಾನಂದ್ ನೀಲಣ್ಣವರವರು ಅರ್ಪಿಸ್ತಾ ಇರುವಂತಹ ಬೆಳಗಾವಿ ಉತ್ಸವ ನಾಳೆ ಎಲ್ಲರ ಜನರಿಗೆ ತಲುಪಲಿದೆ. ಒಂದು ಭವ್ಯ ಕಾರ್ಯಕ್ರಮ, ಎಲ್ಲ ನಮ್ಮ ಬೆಳಗಾವಿ ಜನತೆ ಅದನ್ನು ಎಂಜಾಯ್ ಮಾಡಲಿದ್ದಾರೆ, ಅದನ್ನು ಅವರು ಆನಂದಿಸಲಿದ್ದಾರೆ. ಹಾಗಾಗಿ ಎಲ್ಲ ಬೆಳಗಾವಿ ಜನತೆಗೆ ನಾನು ಮನವಿಯನ್ನು ಮಾಡ್ತೀನಿ. ಇವತ್ತು ನಾವು ಚೆನ್ನಮ್ಮ ವೃತ್ತಕ್ಕೆ ದೀಪಾಲಂಕಾರ ಮಾಡಿ, ಇವತ್ತು ದೀಪವನ್ನು ಹಚ್ಚಿ, ಇವತ್ತು ದೀಪವನ್ನು ಬೆಳಗಿ ನಾವು ಬೆಳಗಾವಿ ಉತ್ಸವ ನಾಳೆ ವಿಜೃಂಭಣೆಯಿಂದ ಆಚರಿಸಲಿದ್ದೀವಿ. ಎಲ್ಲ ಬೆಳಗಾವಿ ಜನತೆ ದಯವಿಟ್ಟು ಕಾರ್ಯಕ್ರಮಕ್ಕೆ ಬಂದು ತಮಗಾಗಿ ಮಾಡಿರುವಂಥ ಒಂದು ಭವ್ಯ ಕಾರ್ಯಕ್ರಮವನ್ನು ತಾವೆಲ್ಲರೂ ನೋಡಬೇಕು, ತಾವೆಲ್ಲರೂ ಆನಂದಿಸಬೇಕು. ತಾವೆಲ್ಲರೂ ಬೆಳಗಾವಿ ಉತ್ಸವನ ಎಲ್ಲರೂ ಜೊತೆಗೆ ಸೇರಿ ನಾವೆಲ್ಲರೂ ಸಹ ಒಂದು ವಿಜೃಂಭಣೆಯಿಂದ ಆಚರಿಸೋಣ ಅಂತ ಹೇಳ್ತಾ, ಬೆಳಗಾವಿ ಉತ್ಸವಕ್ಕೆ ಸಮಸ್ತ ಜನತೆಗೆ ಎಲ್ಲರಿಗೂ ಉಚಿತ ಪ್ರವೇಶ ಇರ್ತದೆ, ಉಚಿತ ಊಟದ ವ್ಯವಸ್ಥೆ ಇರ್ತದೆ. ಎಲ್ಲ ನಟ ನಟಿಯರು ಬರ್ತಾ ಇದ್ದಾರೆ. ರಾಜೇಶ್ ಕೃಷ್ಣನ್ ಸರ್ ಅವರ ಒಂದು ಸಂಗೀತ ಸಂಜೆ ಇರ್ತದೆ. ಬೆಳಗಾವಿ ಉತ್ಸವದಲ್ಲಿ ಬೆಳಗ್ಗೆ 8 ಗಂಟೆಗೆ ರಾಜ್ಯಮಟ್ಟದ ಕಬಡ್ಡಿ ಪಂದ್ಯಾವಳಿ ಇದೆ. ತದನಂತರ 12:30ಕ್ಕೆ ಚೆನ್ನಮ್ಮ ಮೂರ್ತಿಗೆ ಎಲ್ಲ ನಟ ನಟಿಯರು, ಖ್ಯಾತ ನಟರಾದ ಡಾಲಿ ಧನಂಜಯ ಅವರು, ವಸಿಷ್ಠ ಸಿಂಹ ಅವರು, ನೀನಾಸಂ ಸತೀಶ್ ಅವರು, ರಾಗಿಣಿ ಅವರು, ಸಪ್ತಮಿ ಗೌಡ, ಕಾಂತಾರದ ಬಡಗಿ ಸಪ್ತಮಿ ಗೌಡ ಅವರು, ಹರಿಪ್ರಿಯಾ ಅವರು, ರಾಜೇಶ್ ಕೃಷ್ಣನ್ ಸರ್ ಅವರು, ರಾಜ್ಯಾಧ್ಯಕ್ಷರಾದ ಪ್ರವೀಣ್ ಕುಮಾರ್ ಶೆಟ್ಟಿ ಅವರು, ನಮ್ಮ ಶಿವಾನಂದನ ನೀಲಣ್ಣವರವರು ಎಲ್ಲರೂ ಸಹ ಚೆನ್ನಮ್ಮ ವೃತ್ತಕ್ಕೆ ಮಾಲಾರ್ಪಣೆ ಮಾಡಲಿದ್ದಾರೆ. ತದನಂತರ 5 ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಬೆಳಗಾವಿ ಉತ್ಸವ ಚಾಲನೆ ಆಗಲಿದೆ. ಸಾಂಸ್ಕೃತಿಕ ಕಾರ್ಯಕ್ರಮ ಶುರು ಆಗ್ತದೆ.
ಅಣ್ಣ, ಇಲ್ಲಿ ನೋಡಿ ಮುಂದ. ಘೋಷಣೆ ಹಾಕ, ಘೋಷಣೆ ಹಾಕ್ರಣ್ಣ.
ಕೃಷ್ಣ ವೇದಿಕೆಗೆ, ಶಿವಾನಂದನ ನೀಲಣ್ಣನವರಿಗೆ, ಪ್ರವೀಣ್ ಕುಮಾರ್ ಶೆಟ್ಟಿ ಅವರಿಗೆ, ಬೆಳಗಾವಿ ಉತ್ಸವಕ್ಕೆ, ರಾಣಿ ಚೆನ್ನಮ್ಮಾಜಿ ಅವರಿಗೆ, ರಾಯಣ್ಣನಿಗೆ.